ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಮ್ಮ ಮನೆ ಕೆಲಸದವಳು ನೋಡಿರಿ, ಪಾತ್ರೆ ತೊಳೆಯೋದು, ಮನೆ ಒರೆಸಿದ್ದು ಎಲ್ಲ ಮಾಡಿದ್ಲು. ಅವಳು ಹೇಳಿದ್ಲು, ನಾನು ಇದೊಂದು ಪದಾರ್ಥ ನಾನು ತಿಂದೇ ಇಲ್ಲ ಆಂಟಿ, ಎಲ್ಲರ ಮನೆಯಲ್ಲೂ ನಾನು ಕೊಡೋದೇ ಇಲ್ಲ ಅಂತ ಹೇಳಿದ್ಲು. ಅವಳಿಗೋಸ್ಕರ ಇಲ್ಲ ನಿನಗೆ ಮಾಡಿಕೊಡ್ತೀನಿ ರೇ ಅಂತ ಹೇಳಿ ಇವಾಗ ಅವಳಿಗೆ ಪ್ರತಿಯೊಂದು ಅಷ್ಟೇ, ಈ ಥರ ಪಾವ್ ಬಜ್ಜಿ ತಿಂದಿಲ್ಲ ನಾನು, ಪಿಜ್ಜಾ ತಿಂದಿಲ್ಲ, ಬರ್ಗರ್ ತಿಂದಿಲ್ಲ, ಹೀಗೆ ಹೇಳ್ತಾ ಇರ್ತಾಳೆ. ಅದೆಲ್ಲ ಹೆಚ್ಚಿಗೆ ನಾವು ಏನೂ ತಿನ್ನಲ್ಲ, ಅವಾಗವಾಗ ಬೇಕು ಅಂದರೆ ನಾವು ಮನೇಲೇ ಮಾಡ್ಕೊಂಡು ಹಿಂಗೆ ತಿಂತೀವಿ ಅಂತ ಅವಳಿಗೂ. ಅದು ಅವಳು ಬೆಳಗ್ಗೆ ಬಂದು ಮಾಡೋಗ್ತಾಳೆ, ನಾವು ಈವ್ನಿಂಗ್ ಮಾಡ್ತಾಯಿದ್ವಿ. ಅವತ್ತು ಅವಳಿಗೋಸ್ಕರನೇ ಬೆಳಗ್ಗೆನೇ ಮಾಡಿ ಕೊಟ್ವಿ ಸ್ನೇಹಿತರೆ. ಅವಳು ತಿನ್ನಲಿಕ್ಕೆ ತುಂಬ ಇಷ್ಟ. ಅವಳು ಹೇಳ್ತಾರೆ, ಅಮ್ಮ ಎಲ್ಲ ಮನೆಯಲ್ಲೂ ಮಿಕ್ಕಿದ್ದು ಹಾಗೆ ನೀವು ಬಿಸಿ ಬಿಸಿದು ಮಾಡಿಕೊಡ್ತೀರ ಅಂತ ಅವಳು ಖುಷಿ ಖುಷಿಯಾಗಿ ನಮ್ಮ ಮನೆ ಕೆಲಸ ಮಾಡ್ತಾಳೆ. ನಾವು ಕೆಲಸದವ್ರನ್ನ ಕೆಲಸದವ್ರ ಥರ ನೋಡೋದಕ್ಕಿಂತ ಸ್ವಲ್ಪ ಪ್ರೀತಿ ತೋರಿಸ್ಬೇಕು. ಆದರೆ ಕೆಲವರು ಪ್ರೀತಿ ತೋರಿಸಿದ್ರೆ ತಲೆ ಮೇಲೆ ಕೂತ್ಕೊಳ್ತಾರೆ ಕೆಲಸದವರು ಸ್ನೇಹಿತರೆ. ಅದನ್ನು ನೋಡಿಕೊಂಡು ನೀವು ಕೆಲಸದವ್ರನ್ನ ಹೇಗೆ ಕಂಟ್ರೋಲ್ ಮಾಡೋದು ನೋಡಬೇಕು. ಕೆಲಸದವರು ಏನಪ್ಪ ಅಂದರೆ ಸಹಾಯಕ್ಕಂತೂ ಬರ್ತಾರೆ ಕರೆಕ್ಟು, ಬಟ್ ಕೆಲವು ಒಬ್ಬೊಬ್ಬರು ಒಂದೊಂದು ಥರ, ಎಲ್ಲರನ್ನೂ ಒಳ್ಳೆಯವರು ಅನ್ನೋಕ್ಕಾಗಲ್ಲ, ಎಲ್ಲರನ್ನೂ ಕೆಟ್ಟವರು ಅಂತಲೂ ಹೇಳೋಕ್ಕಾಗಲ್ಲ. ನಿಮ್ಮ ನಿಮ್ಮ ಅವ್ರನ್ನ ನೋಡಿಕೊಂಡು ನೀವು ಇದು ಮಾಡಬೇಕಾಗತ್ತೆ. ಆದರೆ ನಾವು ಆದಷ್ಟು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳೋಕೆ ಇಷ್ಟಪಡ್ತೀವಿ. ನೋಡಿ, ಈ ರೀತಿ ಮನೇಲಿ ಪಿಜ್ಜಾ ಮಾಡೋದು ಸ್ನೇಹಿತರೆ. ನಾವು ಮೋಲ್ಡು ತೊಗೊಂಡು ಬಂದುಬಿಟ್ಟು ಈ ರೀತಿ ನಾನು ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ, ಇದನ್ನು ಚೀಸು ಎಲ್ಲ ಹಾಕಿ ಮಾಡಿಕೊಡ್ತೀನಿ ಸ್ನೇಹಿತರೆ. ಪಾಪ ಕೆಲಸದವ್ರು ಅಂದರೆ ಅವ್ರ ಮನೆಯಲ್ಲಿ ಅವ್ರು ಹೋಗಿ ಹೊರಗಡೆ ತಿನ್ನೋದು ಇಲ್ಲ, ಜೊತೆಗೆ ಮನೇಲಿ ಮಾಡ್ಕೊಂಡು ತಿನ್ನೋಕ್ಕೂ ಈ ಈ ರೀತಿ ಓವನಲ್ಲೆಲ್ಲ ಆಗಲ್ಲ ಅಂದ್ಬಿಟ್ಟು ಅವರು ಇಷ್ಟಪಡ್ತಾರಲ್ವ. ಅವಳಿಗೆ ಅಂತ ಒಂದು ಸ್ವಲ್ಪ ಇಟ್ಟಿರ್ತೀನಿ ಯಾವಾಗಾದರೂ ಬಂದರೆ. ಆದರೆ ಇವತ್ತು ಅವಳು ತೃಪ್ತಿಯಿಂದ ತಿಂದಳು, ನಾನು ಫುಲ್ಲು ಒಂದು ಫುಲ್ಲು ತಿಂದಳು. ಆಮೇಲೆ ಮನೆಗೂ ತೊಗೊಂಡೋಗ್ತೀನಿ ಅಂತ ಅವ್ರ ಮಕ್ಳಿಗೂ ತೊಗೊಂಡೋಗ್ತೀನಿ ಅಂದ್ಲು. ಈ ರೀತಿ ನಾವು ಮಾಡಿಕೊಟ್ವಿ. ಕೆಲಸದವ್ರು ಒಳ್ಳೆಯವರಾದರೆ ನಾವು ಈ ರೀತಿ ಅವಳು ಹೇಳ್ತಾಳೆ, ಬಿಸಿ ಊಟ ಹಾಕ್ತೀರಾ ನೀವು ಅಂದ್ಬಿಟ್ಟು. ಬಿಸಿ ಊಟ ತಂಗ್ಳೂಟ ಅಂತಲ್ಲ, ಅವರು ನಿಯತ್ತಾಗಿರಬೇಕು, ನಾವು ಅವ್ರನ್ನ ಕೆಲಸದವ್ರ ಥರ ನೋಡ್ಕೊಳ್ಬಾರ್ದು. ಆದರೂ ಅವ್ರ ನಿಯತ್ತು ಮೇಲೆ ನಾವು ಹೇಗೆ ನೋಡ್ಕೊಳ್ತೀವಿ ಅನ್ನೋದು ಇರುತ್ತೆ. ಕೆಲಸಕ್ಕಂತ ಬಂದಮೇಲೆ ಅವರು ಕೆಲಸ ಸ್ವಚ್ಛವಾಗಿ ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಮ ಮನಸ್ಸಿಗೆ ಎಲ್ಲೂ ಬೇಸರ ಆಗಲ್ಲ. ಅದಕ್ಕೆ ಆ ಪ್ರೀತಿಯಿಂದ ನಾವು ಈ ಪಿಜ್ಜಾನ ಮಾಡಿಕೊಟ್ವಿ ಸ್ನೇಹಿತರೆ.
ಯಾರೇ ಕೆಲಸದವರಾಗಲಿ ಸ್ನೇಹಿತರೆ, ಕೆಲಸದವರು ಒಳ್ಳೆಯವ್ರು ಅನಿಸಿದ್ರೆ ಅವ್ರಿಗೆ ಈ ರೀತಿ ಮಾಡ್ತೀವಿ. ತೀರಾ ಕೆಟ್ಟವ್ರಂದರೆ ಒಂದು ಸ್ವಲ್ಪ ದಿನ ಕೆಲಸ ಮಾಡಿಸ್ಬಿಟ್ಟು ಇಲ್ಲ ಬೇಡ ಅಂತ ಹೇಳಿ ಕಳಿಸ್ಬಿಡ್ತೀವಿ. ನೋಡಿ, ಅವಳು ತಿಂದು ಅವಳ ಮನೆಗೂ ತೊಗೊಂಡೋದ್ಲು. ಹೀಗೆ ನಾನು ಏನೇ ಇದ್ರೂ ಅವಳಿಗೆ ತಂಗ್ಳೂಟನೇ ಕೊಡಬೇಕಂತಲ್ಲ, ಬಿಸಿದಾದರೂ ಫಸ್ಟ್ ಅವಳಿಗೆ ಕೊಟ್ಟು ಆಮೇಲೆ ನಾವು ತಿಂತೀವಿ. ಆ ಥರನೇ ಸ್ನೇಹಿತರೆ, ನಾವು ಕೆಲಸದವರು ಭೇದ ಭಾವ ಇಲ್ಲ, ಅವರು ನಮ್ಮ ಹತ್ರ ಹಾಗೆ ಇದ್ರೇ ಅಷ್ಟೇ. ಅವರು ಕೆಲವರು ಒಂದು ಎಕ್ಸ್ಟ್ರಾ ಕೆಲಸ ಹೇಳಿದ್ರು ಕೋಪ ಮಾಡ್ಕೋತಾರೆ. ಹೀಗಿರುತ್ತೆ ಸ್ನೇಹಿತರೆ ಕೆಲಸದವ್ರ ಸಹಿ ಸ್ನೇಹ.